ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ಈ ವಿಡಿಯೋ ಬಂದು ಆಪ್ಷನ್ ಬೈಯಿಂಗ್ ಆಪ್ಷನ್ ಬೈಯಿಂಗಲ್ಲಿ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀರಿ. First day one day one class ಇದು. ಅಂದರೆ ಸ್ಟಾಕ್ ಮಾರ್ಕೆಟ್ ಅಂದರೆ ಏನು, ಇದು ಹೆಂಗೆ ಫಂಕ್ಷನ್ ಆಗುತ್ತೆ ಅನ್ನೋ ಫಸ್ಟ್ ಬೇಸಿಕ್ಕಿಂದ. ಸುಮಾರು ಜನಕ್ಕೆ ಇದು ಗೊತ್ತಿರುತ್ತೆ, ಯಾಕಂದರೆ ಸುಮಾರು ಜನ ನನಗಿಂತ ಬುದ್ಧಿವಂತರು, ಅದಕ್ಕಿಂತ ಬುದ್ಧಿವಂತರು, ಇನ್ನೂ ಬುದ್ಧಿವಂತರು ಇಲ್ಲಿ ಬರ್ತಾರೆ, ನನಗೆ ಗೊತ್ತು, ಬಂದಿದ್ದಾರೆ ಅಂತ ಕೂಡ ಗೊತ್ತು. ಓಕೆ, ನಾನು ನಾನೇ ಒಪ್ಕೋತೀನಿ, ಎಷ್ಟು ಜನ ಹೇಳಿದಾರೋ, ಎಷ್ಟು ಜನ ಬುದ್ಧಿವಂತರಿದ್ದಾರೋ ಅವರೆಲ್ಲರಿಗಿಂತೂ ಲಾಸ್ಟ್ ನಾನು. ಅವ್ರು ನೂರು ಜನ ಇದ್ದರೆ ನಾವು ಲಾಸ್ಟ್ ನೂರನೇವ್ರು ನಾವು. ಅವರೆಲ್ಲ ನನಗಿಂತ ತೊಂಬತ್ತೊಂಬತ್ತು ಜನ ಸಕ್ಸಸ್ ಪೀಪಲ್ಸೇ. ಅವರೆಲ್ಲ ಬೆಳಿಗ್ಗೆ ಲಕ್ಷ ಬ ಇನ್ವೆಸ್ಟ್ ಮಾಡ್ಕೊಂಬಂದರೆ ಮಧ್ಯಾಹ್ನಕ್ಕೆ ಹತ್ತು ಲಕ್ಷ ಮಾಡೋರಿದ್ದಾರೆ. ಓಕೆ, ಬಟ್ ನಂದು ಪ್ರೊಸೀಜರ್ ಅನ್ನೋದು ತುಂಬ ಸ್ಲೋ, ತುಂಬ ನಿಧಾನ. ನಾನು ನನ್ನ ನಾನೇ ಹೇಳ್ತಾ ಇದ್ದೀನಲ್ಲ, ನಾನು ಎಲ್ಲರಿಗಿಂತೂ ಲಾಸ್ಟ್. ಓಕೆ, ನನ್ನ ಹತ್ರ ಕಲಿಬೇಕು, ನನ್ನ ಹತ್ರ ಇರಬೇಕಂದ್ರೆ ಪ್ರೊಸೀಜರ್ ತುಂಬ ಲೇಟ್ ಇರುತ್ತೆ. ಅದು ನಮ್ಮ ಸ್ಟೂಡೆಂಟ್ಸ್ಗೂ ಗೊತ್ತು. ಯಾರಿಗಾದ್ರೂ ಯೂಸ್ ಆದರೆ ನೋಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನಕ್ಕೆ ನನ್ನ ಹತ್ರ ಸುಮಾರು ಜನ ಹತ್ರ ಮಾತಾಡಿದ್ದೀನಿ, ಸರ್ ನಾನು ಕಾಲ್ಸ್ ತಗೊಂಡೆ ಫೇಲ್ ಆಯಿತು, ಇಂಥ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆದೆ ಫೇಲ್ ಆಯಿತು, ಯಾರೋ ಟಿಪ್ಸ್ ಕೊಟ್ಟರು ಫೇಲ್ ಆಯಿತು, ಇದೆಲ್ಲ ಬರ್ತವೆ. ಇದೆಲ್ಲ ಅವ್ರವ್ರ ಅಷ್ಟಷ್ಟು ನಾಲೆಜ್ ಇದ್ದರೆ ನಿಮಗೆಲ್ಲ ಕೊಡಲ್ಲ ಸರ್, ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಅವ್ರದ್ದು ಅವರೇ ಮಾಡ್ಕೋತಾರೆ, ಬಿಟ್ಟರೆ ಇಲ್ಲಿ ಬಂದು ಕೊಡಲ್ಲ. ಆಮೇಲೆ ಯೂಟ್ಯೂಬಲ್ಲಿ ಯಾರ್ದಾದ್ರು ಅರ್ಧಂಬರ್ಧ ವೀಡಿಯೋಸ್ ನೋಡಿದ್ವಿ ಸರ್, ಯೂಟ್ಯೂಬಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಸ್ಟ್ರಾಟಜಿ ಹೇಳಿದರು, ಅದೆಲ್ಲ ಫೇಲ್ ಆಯಿತು. ಇವೆಲ್ಲ ಬರ್ತವೆ. ಯೂಟ್ಯೂಬರ್ಗಳಿಗೂ ಟೆಲಿಗ್ರಾಮ್ ಗ್ರೂಪ್ಗಳಿಗೂ ಅದಕ್ಕೆಲ್ಲ ಏನು ಬ ಅವ್ರಿಗೆ ಬರೋಂಗಿದ್ದಿದ್ರೆ ಅವರೇ ಮಾಡ್ಕೋತಾರೆ ಸರ್. ಎಲ್ಲಿ ಬಂದು ಈ ಥರ ಇನ್ನೊಬ್ರಿಗೆ ಹೇಳ್ಕೊಡೋಕ್ಕಾಗಲಿ, ಇನ್ನು ಕ್ಲಾ ಕಾಲ್ಸ್ ಕೊಡ್ತೀನಿ, ಇಷ್ಟು ಫೀಸ್ ಕೊಡಿ ಅಂತ ಅದೆಲ್ಲ ಯಾರೂ ಬರಲ್ಲ. ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಓಕೆ, ನೀವು ಎಲ್ಲಿ ಹೋದ್ರೂ ಎಲ್ಲಿಗೆ ಯಾರ ಹತ್ರ ಹೋದ್ರೂ ಕೂಡ ಲರ್ನಿಂಗ್ ಮೇಲೆ ಮಾತ್ರ ಫೋಕಸ್ ಮಾಡಿ, ಅರ್ನಿಂಗ್ ಮೇಲೆ ಅಲ್ಲ. ನೀವು ಲರ್ನ್ ಮಾಡಿಕೊಂಡ್ರೆ ನೀವು ಓನಾಗಿ ಅರ್ನ್ ಮಾಡ್ಕೋಬೋದು. ನಿಮಗೆ ಲರ್ನಿಂಗೇ ಇಲ್ಲ ಅಂದರೆ ಅರ್ನಿಂಗ್ ಬರಲ್ಲ. ಇಲ್ಲ ಸರ್, ನಾನು ಟಿಪ್ಸ್ ತಗೊಂಡು ಸಕ್ಸಸ್ ಆಗಿಬಿಟ್ಟಿದ್ದೀನಿ, ಇವ್ರ ಹತ್ರ ಕಾಲ್ಸ್ ತಗೊಂಡು ಅಂತ ಯಾರಾದರೂ ಒಬ್ಬರ ಇದ್ದರೆ, ಸಿಂಗಲ್ ಪರ್ಸನ್ ಇದ್ದರೆ, ನನ್ನ ನಂಬರ್ ನಿಮಗೆ ಗೊತ್ತು, ಅಲ್ಲಿ ಡಿಸ್ಪ್ಲೇ ತಮ್ಲೈನ್ ಮೇಲೆ ಬರ್ತಾ ಇರುತ್ತೆ. ಇಲ್ಲಾಂದರೆ ಕಾಮೆಂಟ್ ಮಾಡಿ ನೋಡಿ, ನಾನು ಇಂಥವ್ರ ಹತ್ರ ಈ ಗ್ರೂಪಿಗೆ ಜಾಯ್ನ್ ಆಗಿದ್ದೀನಿ, ಸಕ್ಸಸ್ ಆಗಿದ್ದೀನಿ ಅಂತ ನಾನು ಕ್ಲೀನಾಗಿ ಬರ್ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಯಾರೂ ಸಕ್ಸಸ್ ಆಗಿರಲ್ಲ, ಯಾರೂ ಪ್ರಾಫಿಟ್ ಮಾಡಿರಲ್ಲ. ಓಕೆ, ಯಾಕಂದರೆ ಹೋಗಿರೋರ್ಗೆ ಗೊತ್ತು, ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಫೈನಲಾಗಿ ಅವ್ರು ಅದೆಲ್ಲ ಸುತ್ತಾಡ್ಕೊಂಡು ಬಂದ್ರೂ ಫೈನಲಾಗಿ ಅವ್ರಿಗೆ ಅರ್ಥ ಆಗೋದೇನೆಂದರೆ, ನಾವಿಲ್ಲಿ ಕಲಿಬೇಕು, ನಾವು ಕಲ್ತ್ಕೊಂಡ್ರೆ ಮಾತ್ರ ಟ್ರೇಡ್ ಮಾಡೋಕ್ಕಾಗೋದು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ ಲಾಸ್ಟಲ್ಲಿ. ಅಷ್ಟೊತ್ತಿಗೆ ನಿಮಗೆ ಲಾಸ್ ಅನ್ನೋದು ಜಾಸ್ತಿ ಆಗೋಗಿರುತ್ತೆ. ಓಕೆ, ಅದರಿಂದ ಪ್ಲಸ್ ಇನ್ನೊಂದು, ನಿನ್ನೆ ನಾನು ನೋಡಿದ್ದೀನಿ, ಮೊನ್ನೆ ಇವತ್ತು ಬೆಳಿಗ್ಗೆಲ್ಲ ನೋಡಿದ್ದೀನಿ, ಏನು ಮೇಲೆ ಎಂಟ್ರಿ ತಗೊಳ್ತೀರಾ ಸರ್ ಅಂದರೆ ಅವ್ರಿಗೆ ಟ್ರೇಡಿಂಗ್ ವ್ಯೂ ಅನ್ನೋದೊಂದಿದೆ, ಅದರಲ್ಲಿ ಚಾರ್ಟ್ ನೋಡಬೇಕು ಅನ್ನೋದು ಕೂಡ ಗೊತ್ತಿಲ್ಲ, ತುಂಬ ಬೇಸಿಕ್ ಇದ್ದಾರೆ. ಅವರು ಕೂಡ ನಾನು ಟ್ರೇಡ್ ಮಾಡಬೇಕು ಸರ್, ನಾನು ಟ್ರೇಡ್ ಮಾಡಬೇಕು ಸರ್, ಹಂಗೆ ಬರಲ್ಲ ಸರ್.
ನೀವು ಹರ್ಟಾದರೂ ಪರವಾಗಿಲ್ಲ, ಅಂದರೆ ನಮ್ಗೆ ಟ್ರೇಡ್ ಮಾಡೋದು ಬರಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ. ನೀವಾಗಿ ನೀವು ಮಾರ್ಕೆಟ್ಗೆ ಟೈಮ್ ಕೊಟ್ಟು ಒಂದು six to one one year six months to one year time ಕೊಟ್ಟು ನೀವು ಕಲ್ತ್ಕೊಂಡು ನೀವು ಡಿಸಿಪ್ಲಿನ್ ಫಾಲೋ ಮಾಡಿ ನೀವು ಟ್ರೇಡ್ ಮಾಡಿದರೆ ಮಾತ್ರ ಪ್ರಾಫಿಟ್ ಬರುತ್ತೆ. ಬಿಟ್ಟರೆ ಬೆಳಿಗ್ಗೆ ಡಿಮೆಟ್ ಅಕೌಂಟ್ ಮಾಡ್ಕೊಂಡು ಮಧ್ಯಾಹ್ನ ಬಂದು ಟ್ರೇಡ್ ಮಾಡ್ತೀನಿ ಅಂದರೆ ಬರಲ್ಲ. ಇನ್ನೊಬ್ರ ಹತ್ರ ಟಿಪ್ಸ್ ತಗೊಂಡು ಮಾಡ್ತೀನಿ ಅಂದರೆ ಬರಲ್ಲ. ಯಾವುದೋ ಗ್ರೂಪಿಗೆ ಜಾಯ್ನ್ ಆಗಿ ಅವ್ರು ಫಾಲೋ ಮಾಡ್ತೀನಿ ಅಂದರೆ ಬರಲ್ಲ. ಇವೆಲ್ಲ ಆಗದಿದ್ದ ಇರೋ ಆಗದೇ ಇರೋ ಕೆಲಸಗಳು ಸರ್. ಇದು ಮಾತ್ರ ಆಗೋದು. ಇದಕ್ಕೆ ಫೋಕಸ್ ಮಾಡಿ. ಆಲ್ರೆಡಿ ಕಳ್ಕೊಂಡವ್ರಿಗೆ ಇದು ಗೊತ್ತಿರುತ್ತೆ. ಓಕೆ, ಇವಾಗ ನಾವು ಇದನ್ನೇನು ಮಾಡ್ತಾಯಿದ್ದೀವಿ ಅಂದರೆ ಫಸ್ಟು ಸ್ಟಾಕ್ ಮಾರ್ಕೆಟ್ ಬಿಗಿನರ್, ನನಗೇನು ಗೊತ್ತಿಲ್ಲ ಸರ್ ಅನ್ನೋ ಸ್ಟಾ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಚೆನ್ನಾಗಿದ್ದರೆ ನಾವು ಮುಂದೆ ನೆಕ್ಸ್ಟ್ ಬರೋ ವಾರಗಳಲ್ಲಿ ಇನ್ನೂ ಅಡ್ವಾನ್ಸ್ ಅಡ್ವಾನ್ಸ್ ಎಲ್ಲ ಹೋಗೋಣ. ಓಕೆ, ಇದು ನೋಡ್ಕೊಳ್ಳಿ. ಪ್ಲಸ್ ಇನ್ನೊಂದು ಕ್ಯಾಟಗಿರಿ ಪೀಪಲ್ಸ್ ಇದ್ದಾರೆ. ಬಂದಿದ್ದ ತಕ್ಷಣ ಸರ್ ನೀವು ಲೆವೆಲ್ಸ್ ಹೆಂಗೆ ಹಾಕ್ತೀರಾ ಸರ್, ನೀವು ಈ ಕಾಲ್ ಹೆಂಗೆ ಕೊಟ್ಬಿಡ್ತೀರಾ ಸರ್, ನೀವು ಇದು ಹೆಂಗೆ ತೊಗೊಂಬಿಡ್ತೀರಾ ಸರ್, ಅದು ಬರುತ್ತೆ ಸರ್, ಅದು ಕೂಡ ಬರುತ್ತೆ, ಇನ್ನು ಮುಂದೆ ಬರುತ್ತೆ, ನಿಧಾನಕ್ಕೆ ಬರುತ್ತೆ. ಅಂದರೆ ನಾವು ಒಂದನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಿದ್ರೆ ಎಸ್ ಎಲ್ ಸಿವರೆಗೂ ಹೋಗೋಕ್ಕೆ ಹತ್ತು ವರ್ಷ ಟೈಮ್ ಬೇಕು. ನೀವು ಒಂದನೇ ಕ್ಲಾಸಿಂದ ಎಸ್ ಎಲ್ ಸಿ ಎಕ್ಸಾಮ್ ಬರೀತೀನಿ ಅಂದರೆ ಕಷ್ಟ ಆಗುತ್ತೆ. ಓಕೆನಾ ಸರ್? ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಎಲ್ಲನೂ ಬರುತ್ತೆ. ನಿಮ್ಮ ನಿಮ್ಮ ಸಪೋರ್ಟ್ ಮೇಲೆ, ನಿಮ್ಮ ಇದು ವೀಡಿಯೋ ಹೆಂಗೆ ಸಪೋರ್ಟ್ ಮಾಡ್ತೀರಾ ನೋಡ್ತೀನಿ. ಯಾಕಂದರೆ ನಾನು ಅನಾಲಿಸಿಸ್ ವೀಡಿಯೋ ಪ್ರತಿದಿನ ಕೊಡ್ತೀನಿ, ಅದು ಅಷ್ಟಷ್ಟಿಗೆ ಇರ್ತವೆ. ಓಕೆ, ಇದು ನೋಡೋಣ. ಇದರಲ್ಲಿ ಏನಾದರೂ ಒಳ್ಳೆ ರೆಸ್ಪಾನ್ಸ್ ಇದ್ದರೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಓಕೆ, ಈಗ ಫಸ್ಟ್ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಇಲ್ಲಿ ನಮ್ಮ ವೀಡಿಯೋ ಡೇ ಒನ್ ವೀಡಿಯೋ, ಇದನ್ನು ಕಂಪ್ಲೀಟ್ ಫಾಲೋ ಮಾಡ್ಕೊಂಡ್ರೆ ಸಿಕ್ಸ್ ಮಂತ್ಸ್, ಒಂದು ನಿಮಿಷ, ಇದು ಡೇ ಒನ್ನಿಂದ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ಬಿಗಿನರ್ಸ್ ಫಾಲೋ ಮಾಡ್ಕೊಂಡು ಹೋದರೆ ನಿಮಗೆ ಹೆಲ್ಪ್ ಆಗುತ್ತೆ. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದರೆ ನೀವು ಟ್ರೇಡ್ ಮಾಡೋಕ್ಕೆ ಸ್ವಲ್ಪ ಸಾಧ್ಯ ಆಗುತ್ತೆ, ಕಲಿಯೋಕ್ಕೆ ಸಾಧ್ಯ ಆಗುತ್ತೆ. ಫಸ್ಟ್ ಟ್ರೇಡ್ ಮಾಡೋದು ನಿಲ್ಲಿಸ್ಬಿಟ್ರೆ ಕೂಡ ಕಲಿಯೋಕೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಫಸ್ಟ್ ನೀವೇನು ಮಾಡಬೇಕಂದ್ರೆ ನಿಮ್ಮ ಹತ್ರ ಫೋನ್ ಇದ್ದರೆ ಫೋನು, ಲ್ಯಾಪ್ಟಾಪ್ ಇದ್ದರೆ ಲ್ಯಾಪ್ಟಾಪ್, ಗೂಗಲಲ್ಲಿ ಹೋಗಿ ಟ್ರೇಡಿಂಗ್ ವ್ಯೂ ಅಂತ ಹೊಡೀರಿ. T R A T R A D I N G trading view ಅಂತ ಹೊಡೆದ್ರೆ ನಿಮಗೆ ಇದೊಂದು ಪೇ ಈ ಥರ ಹೊಡೆದ್ರೆ ಇಲ್ಲಿ ಬರುತ್ತೆ ನೋಡಿ. ಟ್ರೇಡಿಂಗ್ ವ್ಯೂ ಅಂತ ಹೊಡೆದ್ರೆ ಈ ಥರ ಒಂದು ಇದು ಬರುತ್ತೆ. ಅದಕ್ಕೆ ನೀವು ನಿಮ್ಮ ಜಿಮೇಲ್ I D ಕೊಟ್ಟು ಲಾಗಿನ್ ಆಗಿ ಫಸ್ಟು. ಓಕೆ, ಲಾಗಿನ್ ಆಗಿ ಈ ಥರ ಒಂದು ಬರುತ್ತೆ. ಈ ಸೈಡಲ್ಲಿ ಇರೋದೆಲ್ಲ ತೆಗೆದುಬಿಟ್ಟು ಇಲ್ಲಿ ನೀವು ಪ್ಲಸ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ರೈಟ್ ಸೈಡಲ್ಲಿ ನೋಡ್ಕೋಬೋದು. ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ನಿಮಿಷ ಫೋನ್ ಸೈಲೆಂಟ್ ಮಾಡಿಬಿಡ್ತೀನಿ. ಆ್ಯಡ್ ಮಾಡಿಕೊಂಡ್ರೆ ನಿಫ್ಟಿ ಬ್ಯಾಂಕ್ ನಿಫ್ಟಿ ಅಂತ ಎರಡು ಮಾತ್ರ ಆ್ಯಡ್ ಮಾಡ್ಕೊಳ್ಳಿ ಸಾಕು ನಿಮಗೆ, ನೀವು ಪ್ರಾಕ್ಟೀಸ್ ಮಾಡೋಕ್ಕೆ. ನಿಫ್ಟಿ ಬ್ಯಾಂಕ್ ನಿಫ್ಟಿ ಅಂತ ಎರಡು ಪ್ಲಸ್ ಮಾಡಿಕೊಂಡ್ರೆ N S C B S ಅಂತ ಬರುತ್ತಲ್ಲ, ಎನ್ ಎಸ್ ಸಿದು ಹಾಕ್ಕೊಳ್ಳಿ, ಇಲ್ಲ ಬಿ ಎಸ್ ಸಿದು ಹಾಕ್ಕೊಳ್ಳಿ. ನಿಫ್ಟಿ ಬ್ಯಾಂಕ್ ನಿಫ್ಟಿ ಹಾಕಿಟ್ಕೊಳ್ಳಿ ಸರ್, ಹಾಕಿಟ್ಕೊಳ್ಳಿ. ಇವೆರಡು ಬರುತ್ತೆ. ಎಲ್ಲಿದೆ ನಿಫ್ಟಿ ಬ್ಯಾಂಕ್ ನಿಫ್ಟಿ? ಇವೆರಡು ಬರುತ್ತೆ. ಇವೆರಡು ಆ್ಯಡ್ ಮಾಡಿ ಇಟ್ಕೊಳ್ಳಿ. ಓಕೆ, ಆ್ಯಡ್ ಮಾಡಿದ್ಮೇಲೆ ಈ ಥರ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ ನೋಡಿ, ಈ ಥರ ಇರುತ್ತೆ ಕ್ಯಾಂಡಲ್ಸ್. ಓಕೆ, ಫಸ್ಟು ಇದು ತುಂಬ ಬಿಗಿನ್ ಬೇಸಿಕ್ ಇರುತ್ತೆ ನಿಮಗೆ. ನಿಮ್ಗೆ ಗೊತ್ತಿರೋರಿದ್ರೆ ಪರವಾಗಿಲ್ಲ, ಗೊತ್ತಿಲ್ಲದಿರೋರಿಗೆ ಇದು ಇಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡ್ರೆ ಅವ್ರಿಗೆ ನೆಕ್ಸ್ಟ್ ಯೂಸ್ ಆಗುತ್ತೆ, ಗೊತ್ತಿರೋರ್ಗು ಮುಂದೆ ಹೋಗುತ್ತೆ. ಓಕೆ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಶೂರ್ ನೀವು ಶೂರಾಗಿ ಇಟ್ಕೊಳ್ಳಿ, ನಿಮ್ಗೆ ಗೊತ್ತಿದ್ದರೆ ಕೂಡ ಮುಂದೆ ಬರುತ್ತೆ. ಯಾಕಂದರೆ ನಾನು ಸ್ವಲ್ಪ ಜನ ಇಲ್ಲಿ ಇದ್ದಾರೆ, ನಾನು ಹೇಳ್ತಾ ಇದ್ದೀನಿ ನೋಡಿ, ಎಲ್ಲರಿಗಿಂತೂ ನಾನು ಕೊನೆಯವನು, ನೀವು ಯಾರು ಹೇಳ್ಕೊಟ್ರು ನಾನು ಕಲಿತೀನಿ. ಬಟ್ ಗೊತ್ತಿರೋರು ನೀವು ಇದನ್ನು ಕಂಟಿನ್ಯೂಸ್ ಫಾಲೋ ಮಾಡ್ಕೊ ಬನ್ನಿ. ನೀವು ಯಾರನ್ನು ನೋಡಿಕೊಂಡು ಏನೇನು ನೋಡ್ಕೊಂಡು ಇನ್ನು ಯಾವ ಇಂಡಿಕೇಟರ್ ನೋಡ್ಕೊಂಡು ನೀವು ಸಕ್ಸಸ್ ಅಂದ್ಕೊಂಡಿದ್ದೀರೋ, ಯಾರ್ಯಾರು ನೋಡ್ಕೊಂಡು ನೀವು ನಮ್ಮ ಹಿಂದೆ ನಮ್ಮ ಸಾರ್ ಇದ್ದಾರೆ, ನಾವು ಅವ್ರ ಹತ್ರ ಕಲ್ತಿದ್ದೀವಿ ಅಂತ ನೀವು ಧೈರ್ಯವಾಗಿದ್ದೀರೋ, ಆ ಸಾರ್ ಯಾರು ನೋಡಿ ಧೈರ್ಯವಾಗಿದ್ದಾರೋ, ಇವೆಲ್ಲ ಏನಿದ್ದಾವೆ ಸರ್, ಇವೆಲ್ಲ ನಾನು ಹೇಳ್ತೀನಿ ನೋಡಿ, ಆಗಲ್ಲ. ಅದು ಅದು ಯಾಕೆ ಆಗಲ್ಲ ಅನ್ನೋದು ಮುಂದೆ ನೀವೇ ನೋಡ್ತೀರಾ. ಓಕೆ, ಯಾಕಂದರೆ B N grow ಅನ್ನೋದು ಎಲ್ಲೋ ಬೆಂಗಳೂರಲ್ಲೋ ಮಂಗಳೂರಲ್ಲೋ ಮೈಸೂರಲ್ಲೋ ಗಲ್ಲಿ ಗಲ್ಲಿಯಲ್ಲಿ ರೋಡ್ ಪಕ್ಕದಲ್ಲಿ ಕಲ್ತು ಬಂದಿರೋ ಬ್ಯಾಚ್ ಅಲ್ಲ ಸರ್ ಅದು. ನೀವು ಎಲ್ಲೆಲ್ಲಿ ನೀವು ಬೆಂಗಳೂರು, ಮಂಗಳೂರು, ಮೈಸೂರು ಎಲ್ಲ ಎಲ್ಲೆಲ್ಲಿದ್ದೀರೋ, ಯಾರ್ಯಾರ ಹತ್ರ ಕೋಚಿಂಗ್ ತೊಗೊಂಡಿದ್ದೀರೋ, ಇವ್ರು ಯಾರೂ ಮುಂದೆ ಬರೋ ವೀಡಿಯೋಸಲ್ಲಿ ನಿಮಗೆ ಅರ್ಥ ಆಗುತ್ತೆ ಆನ್ಸರ್, ನೋಡ್ತಾ ಇರಿ. ಓಕೆ, ಇದು ಬೇಸಿಕ್ಕಿಂದ ನಾನು, ಯಾಕಂದರೆ ತುಂಬ ಜನ ತುಂಬ ಬೇಸಿಕ್ ಇದ್ದಾರೆ, ಅವ್ರಿಗೆ ಯೂಸ್ ಆಗ್ತದೆ, ಅಲ್ಲಿಂದ ಹೇಳ್ಕೊಂಡು ಹೋಗ್ತಾ ಇದ್ದೀನಿ, ನೋಡ್ಕೊಳ್ಳಿ. ಓಕೆನಾ ಸರ್? ಇದು ಈ ಥರ ಹಾಕ್ಕೊಂಡ್ಮೇಲೆ ನೀವು ಇಲ್ಲಿ ರೈಟ್ ಸೈಡಲ್ಲಿ ನೋಡಿ, ಈ ಟ್ರೇಡಿಂಗ್ ಈ ಥರ ಪೇಜ್ ಬಂದಮೇಲೆ ಈ ರೈಟ್ ಸೈಡಲ್ಲಿ ಇಲ್ಲೊಂದು ಆರೋ ಕೀ ಕಾಣುತ್ತೆ ನೋಡಿ ನಿಮಗೆ, ಇಲ್ಲೊಂದು ಆರೋ ಕೀ ಕಾಣುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸ್ವಲ್ಪ ಟೈಮಿಂಗ್ಸ್ ನಿಮಗೆ ಟೇಬಲ್ಸ್ ಬರ್ತವೆ. ಓಕೆ, ಇದನ್ನು ವೀಡಿಯೋ ನಿಲ್ಲಿಸ್ಬಿಟ್ಟು ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ. ಸ್ಕ್ರೀನ್ಶಾಟ್ ತಗೊಂಡು ನಾನು ಏನೇನು ಮೇಲೆ ಸ್ಟಾರ್ ಮಾರ್ಕ್ ಮಾಡಿದ್ದೀನಿ ಇವೆಲ್ಲ ಮಾಡ್ಕೊಳ್ಳಿ. ಪ್ರತಿಯೊಂದು ಸ್ಟಾರ್ಗೂ ಪ್ರತಿಯೊಂದು ಕ್ಯಾಂಡಲ್ಗೂ ಒಂದೊಂದು ಕ್ಲಾಸ್ ಇದೆ. ಅದು ಬರೋ ಟೈಮಲ್ಲಿ ಮುಂದೆ ಮುಂದೆ ನಿಮಗೆ ಮಾಡ್ತೀನಿ. ಆವಾಗ ನೀವೆಲ್ಲ ಕೇಳೋ ಕ್ವಶನ್ಸ್ಗೆಲ್ಲ ಆನ್ಸರ್ಗಳು ಬರ್ತವೆ. ಓಕೆ, ಇದು ನೋಡ್ಕೊಳ್ಳಿ, ಇದೆಲ್ಲದನ್ನು ಸ್ಟಾರ್ ಮಾರ್ಕ್ ಮಾಡ್ಕೊಳ್ಳಿ. ಸ್ಟಾರ್ ಮಾರ್ಕ್ ಮಾಡ್ಕೊಂಡ್ರೆ ನಿಮಗೆ ಇಲ್ಲಿ ಬರುತ್ತೆ ನಂಬರ್ಸ್, ಇಲ್ಲಿ ಬರುತ್ತೆ ನಿಮಗೆ. ಓಕೆನಾ? ಇದು ಮಾಡ್ಕೊಳ್ಳಿ, ಇದನ್ನು ಮಾಡಿಟ್ಕೊಳ್ಳಿ. ಫೈವ್ ಮಿನಿಟ್ಸ್ ಟೈಮ್ ಫ್ರೇಮ್ ಇಟ್ಕೊಳ್ಳಿ. ಇಲ್ಲಿ ಐದು ನಿಮಿಷದ ಮೇಲೆ ಸೆಲೆಕ್ಟ್ ಮಾಡಿದ್ರೆ, ನೀವು ಐದು ನಿಮಿಷ ಐದು ನಿಮಿಷ ಮೇಲೆ ಕ್ಲಿಕ್ ಮಾಡಿದ್ರೆ ಫೈವ್ ಮಿನಿಟ್ಸ್ ಕ್ಯಾಂಡಲ್ ಓಪನ್ ಆಗುತ್ತೆ. ಈ ಥರ ಇಟ್ಕೊಳ್ಳಿ. ಓಕೆ, ಇದನ್ನಿಟ್ಕೊಂಡು ನಾಳೆಯಿಂದ ನೀವು ಟ್ರೇಡ್ ಮಾಡಬೇಕಾದ್ರೆ ಇದನ್ನು ನೋಡಿ, ಈ ಚಾರ್ಟ್ನ ನೋಡಿ, ಇಲ್ಲಿ ನಡೀತಾ ಇರುತ್ತೆ. ನೀವೇನು ನಿಮ್ಮ ಪ್ಯಾಟ್ರನ್ ಏನಿದೆ, ನಿಮ್ಮ ಸ್ಟ್ರಾಟಜಿ ಏನಿದೆ ಅದೆಲ್ಲ ಇದ್ರ ಮೇಲೆ ನೋಡಿಕೊಂಡು ನೀವು ಎಂಟ್ರಿಗಳು ತಗೊಳ್ಳಿ. ಪ್ರೈಸ್ ಚಾರ್ಟ್ ಮೇಲೆ ನೋಡಬೇಡಿ, ಪ್ರೈಸ್ ಚಾರ್ಟ್ ನೋಡೋದನ್ನು ಬಿಟ್ಬಿಡಿ ಫಸ್ಟು. ಸೆಕೆಂಡ್, ಇನ್ನೂ ಸ್ವಲ್ಪ ಜನ ಇದ್ದಾರೆ, ಓ ಎ ಅಂತಾರೆ, ಓಪನ್ ಇಂಟ್ರೆಸ್ಟ್ ಅಂತಾರೆ, ಅದೇನೋ ನನಗೆ ಗ್ರೂಪಲ್ಲಿ ಮೆಸೇಜ್ ಮಾಡ್ತಿರ್ತಾರೆ, ಇದೆಲ್ಲ ಬಿಟ್ಬಿಡಿ. ಓಕೆ, ಪ್ರೈಸ್ ಚಾರ್ಟ್ ನೋಡೋದನ್ನು ಫಸ್ಟ್ ಬಿಟ್ಬಿಡಿ. ಟ್ರೇಡಿಂಗ್ ವ್ಯೂ ನೋಡಿಕೊಂಡು ನೀವು ಇದ್ರ ಮೇಲೆ ಎಂಟ್ರಿಗಳು ತಗೊಳ್ಳಿ. ಓಕೆ, ಆಗ ನಿಮ್ಮದು ಸ್ವಲ್ಪ ಬೆಟರ್ ರಿಸಲ್ಟ್ ಇರೋದು ಇರ್ತವೆ. ಓಕೆನಾ? ಇದು ಫಸ್ಟು. ಸೆಕೆಂಡ್ ಒನ್, ನಿನ್ನೆ ಒಬ್ಬರು ಕೇಳಿದ್ರು, ಸರ್ ಈ ಲೈನ್ ಹಾಕೋದು ಬರಲ್ಲ ಸರ್, ಈ ಲೈನ್ ಎಲ್ಲಿಂದ ತಗೋಬೇಕು ಸರ್ ಅಂತ. ನೋಡಿ ಸರ್, ಇಲ್ಲಿ ಲೆಫ್ಟಲ್ಲಿ ನೀವು ಟ್ರೇಡಿಂಗ್ ವ್ಯೂ ಈ ಥರ ಇನ್ಸ್ಟಾಲ್ ಮಾಡ್ಕೊಂಡಾದಮೇಲೆ ಇಲ್ಲಿ ಲೆಫ್ಟಲ್ಲಿ ಇಲ್ಲಿಗೆ ಬಂದರೆ ಮೇಲೆಯಿಂದ ಸೆಕೆಂಡ್ ಒನ್, ಇಲ್ಲಿ ಮೇಲೆಯಿಂದ ಸೆಕೆಂಡ್ ಒನ್ ಬನ್ನಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ಮತ್ತೆ ಬರುತ್ತೆ.
ಇವೆಲ್ಲ ಸ್ಟಾರ್ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಇವೆಲ್ಲ ಸ್ಟಾರ್ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ವಿಡಿಯೋ ನಿಲ್ಲಿಸ್ಬಿಟ್ಟು ಸ್ಕ್ರೀನ್ಶಾಟ್ ತಗೊಳ್ಳಿ. ತಗೊಂಡು ಆಮೇಲೆ ನೀವು ನಿಮ್ಮ ಟ್ರೇಡಿಂಗ್ ವ್ಯೂವಲ್ಲಿ ಇದೆಲ್ಲ ಸ್ಟಾರ್ ಮಾರ್ಕ್ ಮಾಡ್ಕೊಳ್ಳಿ. ಇದು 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 ಇವಾಗ ಮಾಡಿಕೊಂಡ್ರೆ ನಿಮಗೆ ಆ ಟೂಲ್ಸ್ ಅನ್ನೋದು ನೋಡಿ ಇಲ್ಲಿ ಬರುತ್ತೆ, ಶಾರ್ಟ್ ಕಟ್ಟಾಗಿ ಇಲ್ಲಿ ಆ್ಯಡ್ ಆಗ್ತವೆ. ಓಕೆ, ಇಲ್ಲಿ ಆ್ಯಡ್ ಆಗ್ತವೆ. ನೀವು ಅದರಲ್ಲಿ ನೋಡಿ ಇಲ್ಲಿ ನೀವು ಆರು ಮಾಡಿಕೊಂಡ್ರೆ ಹಾರಿಜಾಂಟಲ್ ಲೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಲೈನ್ ಬರುತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ಇರಿ ಒಂದು ನಿಮಿಷ. ನೋಡಿ, ಈ ಥರ ಬರುತ್ತೆ, ಇಲ್ಲಿರುತ್ತೆ ನಿಮ್ಮದು. ನೀವು ಯಾವಲ್ಲಿ ಸಪೋರ್ಟ್ ಹಾಕ್ಕೋಬೇಕಂದ್ರೆ ಇಲ್ಲಿ ಹಾರಿಜಾಂಟಲ್ ಲೈನ್ ಇದೆಯಲ್ಲ, ಇದ್ರ ಮೇಲೆ ಇಲ್ಲಿ ನೋಡ್ಕೋಬೋದು ನೀವು. ಹಾರಿಜಾಂಟಲ್ ಲೈನ್ ಅಂತ ಇಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಬಂದಿರುತ್ತೆ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೊಂದು ಲೈನ್ ನಿಮ್ಮ ಮೌಸಲ್ಲಿ ಸೆಲೆಕ್ಟ್ ಆಗಿರುತ್ತೆ. ನೀವು ಚಾರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಲೈನ್ ಬರುತ್ತೆ. ಓಕೆನಾ ಸರ್? ಈ ಥರ ಈ ಥರ ಹಾಕ್ಕೊಳ್ಳಿ. ರೆಸಿ ಇದ್ರ ಮೇಲೆ ನೀವು ರೆಸಿಸ್ಟೆನ್ಸ್ ಹಾಕ್ಕೋಬೇಕಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ಪೆನ್ಸಿಲ್ ಮೇಲೆ ಹೋದರೆ ಕಲರ್ಸ್ ಬರುತ್ತೆ ನಿಮಗೆ. ರೆಡ್ ಕಲರ್ ಅಂತ ರೆಡ್ ಹಾಕ್ಕೊಳ್ಳಿ. ಸೆಟ್ಟಿಂಗ್ಸಲ್ಲಿ ಹೋಗಿ ನೀವು ಟೆಕ್ಸ್ಟ್ ಬರೀಬೇಕಂದ್ರೆ ಅಲ್ಲಿ ಬರ್ಕೊಳ್ಳಿ, ರೆಸಿಸ್ಟೆನ್ಸ್ ಅಂತ ಬರ್ಕೊಳ್ಳಿ. ನೆಕ್ಸ್ಟ್ ನೀವು ಸಪೋರ್ಟ್ ಹಾಕೋಬೇಕಂದ್ರೆ ಮತ್ತೆ ಅದೇ ಲೈನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಸಪೋರ್ಟ್ ಲೆವೆಲ್ ಎಲ್ಲಿದೆ ಅಲ್ಲಿ ಕ್ಲಿಕ್ ಮಾಡಿ. ಸಪೋರ್ಟ್ ಅನ್ನೋದು ಬ್ಲೂ ಕಲರ್ ಹಾಕ್ಕೊಳ್ಳಿ. ಓಕೆ, ಈ ಥರ ಹಾಕಿಟ್ಕೊಳ್ಳಿ. ನಿಮಗೆ ಹಾಕಕ್ಕೆ ಬರ್ತಾ ಇಲ್ಲ ಸರ್, ನಾನು ಬಿಗಿನರ್ ಅಂದರೆ ನನ್ನ ವೀಡಿಯೋಸ್ ಏನಾದರೂ ನೋಡ್ತಾ ಇದ್ದರೆ ನಂದು ಡೈಲಿ ನಿಮಗೆ ಲೆವೆಲ್ಸ್ ಅನ್ನೋದು ಬಂದಿರ್ತವೆ ಯೂಟ್ಯೂಬಲ್ಲಿ. ನಾನು ಸಪೋರ್ಟ್ ಎಲ್ಲ ಹಾಕಿದ್ದೀನಿ, ಇಲ್ಲಿ ನಂಬರ್ ನೋಡ್ಕೊಳ್ಳಿ, ಈ ನಂಬರ್ ಹತ್ರ ಸಪೋರ್ಟ್ ಹಾಕಿಟ್ಕೊಳ್ಳಿ. ರೆಸಿಸ್ಟೆನ್ಸ್ ಅನ್ನೋದು ಈ ನಂಬರ್ ಹತ್ರ ರೆಸಿಸ್ಟೆನ್ಸ್ ಹಾಕಿಟ್ಕೊಳ್ಳಿ. ಓಕೆ, ಇವಾಗ ಓಕೆ ಸರ್, ಇದು ಹಾಕ್ಕೊಳ್ಳೋಕೆ ಬಂತು ನಮಗೆ. ನೆಕ್ಸ್ಟ್ ಇವೇನಕ್ಕೆ ಹಾಕ್ಕೋಬೇಕು ಸರ್ ಅಂದರೆ ತುಂಬ ಸಿಂಪಲ್ ಇರುತ್ತೆ ನೋಡಿ. ಸಪೋರ್ಟ್ ಅನ್ನೋದು ಸಪೋರ್ಟ್ ಅನ್ನೋದು ಮಾರ್ಕೆಟ್ ಫಾಲ್ ಆಗ್ತಾ ಇದ್ದರೆ ಮಾರ್ಕೆಟ್ನ ತಡೆಯ ತಡೆಯೋದು. ಅಂದರೆ ಮಾರ್ಕೆಟ್ ಇನ್ನೂ ಫಾಲ್ ಆಗಿದ್ದು ಸಾಕು, ಇಲ್ಲಿ ನೀನು ನಿಂತ್ಕೋ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅನ್ನೋದು ಸಪೋರ್ಟ್. ಓಕೆ, ಇದು ಸಪೋರ್ಟ್, ಇಲ್ಲಿ ನಿಂತ್ಕೋ ಅನ್ನೋದು ಸಪೋರ್ಟ್. ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ ಅಂದರೆ ಇನ್ನು ನೀನು ಮೇಲೆ ಹೋಗಿದ್ದು ಸಾಕು, ನನಗೆ ನಿನ್ಗೆ ಅಡ್ಡ ಹಾಕ್ತೀನಿ, ಕೆಳಗಡೆ ಹೋಗು ಅನ್ನೋದನ್ನು ರೆಸಿಸ್ಟೆನ್ಸ್. ಇದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾವು ಜೀವನದಲ್ಲಿ ಲಾಸ್ ಆಗ್ತಾ ಇದ್ದೀವಿ, ಫೇಲ್ಯೂರಲ್ಲಿದ್ದೀವಿ ಅಂದರೆ ನಿನ್ಗೆ ಯಾಕೆ ಅಂತ ನಮಗೆ ಧೈರ್ಯ ಮಾಡೋರು ಸಪೋರ್ಟರ್ಸ್ ನಮಗೆ. ನಾವು ಜೀವನದಲ್ಲಿ ಉದ್ಧಾರ ಆಗ್ತಾ ಇದೀವಿ ಅಂದರೆ ನಮ್ಮನ್ನು ಹಾಳು ಮಾಡೋಕ್ಕಿರ್ತಾರಲ್ಲ ಅವ್ರ ರೆಸಿಸ್ಟೆನ್ಸ್. ಓಕೆ, ಎಕ್ಸಾಂಪಲ್ ಅದು ಕೊಡ್ಬೋದೋ ಕೊಡಬಾರ್ದೋ ಗೊತ್ತಿಲ್ಲ, ಬಟ್ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮಾರ್ಕೆಟ್ ಫಾಲ್ ಆಗೋದು ಫಾಲ್ ಆಗುವಾಗ ಅಡ್ಡ ಹಾಕ್ಕೊಳ್ಳೋದಂದ್ರೆ ಅಡ್ಡ ಲೈನ್ ನಿಮಗೆ ಮಾರ್ಕೆಟ್ನ ತಡೆಯೋದನ್ನು ಸಪೋರ್ಟ್ ಅಂತಾರೆ, ಮೇಲೆ ಹೋಗ್ತಾ ಇರೋದನ್ನ ನಿಮಗೆ ರೆಸಿಸ್ಟೆನ್ಸ್ ಅಂತಾರೆ. ಕ್ಲಿಯರ್? ಇವೆರಡು ಹಾಕಿಟ್ಕೊಳ್ಳಿ. ನಾಳೆಯಿಂದ ಪ್ರತಿಯೊಬ್ಬರು ಯಾರು ನನ್ನ ವೀಡಿಯೋಸ್ ಫಾಲೋ ಮಾಡ್ತಾರೋ ಇವೆರಡು ಹಾಕ್ಕೊಂಡು ನಿಮ್ಮ ನಿಮ್ಮ ಚಾರ್ಟಲ್ಲಿ ಹಾಕ್ಕೊಂಡು ನೀವು ಚೆಕ್ ಮಾಡಿ ನೋಡಿ. ಈಗ ಇಲ್ಲಿದ್ದಾವೆ ಲೆವೆಲ್ಸ್, ಇಲ್ಲಿ ಹಾಕ್ಕೊಂಡು ಚೆಕ್ ಮಾಡಿ ನೋಡಿ. ಇವ್ರು ಇಲ್ಲಿ ರೆಸಿಸ್ಟೆನ್ಸ್ ಕೊಟ್ಟಿದ್ದಾರೆ, ಇಲ್ಲಿ ಸಪೋರ್ಟ್ ಕೊಟ್ಟಿದ್ದಾರೆ. ಈ ನಂಬರ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಮಾರ್ಕೆಟ್ ನಾಳೆ ಫಾಲ್ ಆಗುವಾಗ ಈ ಲೈನಿಗೆ ಬಂದಾಗ ರೆಸ್ಪೆಕ್ಟ್ ಮಾಡುತ್ತಾ ಇಲ್ಲ ನೋಡಿ. ರೆಸ್ಪೆಕ್ಟ್ ಅಂದರೆ ಇಲ್ಲಿಗೆ ಬಂದಮೇಲೆ ರಿಜೆಕ್ಟ್ ಆಗಿ ಮೇಲೆ ಹೋಗುತ್ತಾ ಇಲ್ಲ ನೋಡಿ, ಇಲ್ಲಿಗೆ ಹೋದ್ಮೇಲೆ ರಿಜೆಕ್ಟ್ ಆಗಿ ಕೆಳಗಡೆ ಬರುತ್ತಾ ಇಲ್ಲ ನೋಡಿ. ಓಕೆ, ಇದು ಟ್ರೇಡಿಂಗ್ ವ್ಯೂ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಪ್ಲಸ್ ಲೆವೆಲ್ಸ್ ಹಾಕ್ಕೊಳ್ಳೋದು ಹೇಳಿದ್ದೀನಿ. ಮುಂದೆ ನೆಕ್ಸ್ಟು ನಿಮಗೆ ಈ ಥರ ಕ್ಲಾಸಸ್ ವೀಡಿಯೋಸ್ ಇಷ್ಟ ಆದರೆ ನೀವು ಹೇಳಿ, ನೆಕ್ಸ್ಟು ಬರೋದ್ರಲ್ಲಿ ಇನ್ನೂ ಅಡ್ವಾನ್ಸ್ ಮಾಡ್ತೀನಿ. ಆಪ್ಷನ್ ಬೈಯಿಂಗ್ ಮಾಡೋರು, ಆಪ್ಷನ್ ಬೈಯಿಂಗ್ ಟೈಟಲ್ ಅದೇ, ಆಪ್ಷನ್ ಬೈಯಿಂಗ್ ಕ್ಲಾಸ್ ಅಂತ ಫಾರ್ ಬಿಗಿನರ್ಸ್. ಇವತ್ತು ಡೇ ಒನ್, ಡೇ ಒನ್ ಅಂದರೆ ಫಸ್ಟ್ ಸಂಡೇ. ನೆಕ್ಸ್ಟ್ ಸಂಡೇ ನಿಮಗೆ ಡೇ ಟೂ ಬರುತ್ತೆ, ಡೇ ಕ್ಲಾಸ್ ನಂಬರ್ ಟು. ಅದರಲ್ಲಿ ಯಾವ ಟೈಮಲ್ಲಿ ನೀವು ಆಪ್ಷನ್ ಬೈಯಿಂಗ್ ಮಾಡಬೇಕು, ಅದಕ್ಕೆ ಯಾವ ಟೈಮ್ ಫ್ರೇಮ್ ಯೂಸ್ ಮಾಡಬೇಕು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಅದರಿಂದ ಇನ್ನೂ ತುಂಬ ಹೆಲ್ಪ್ ಆಗುತ್ತೆ. ಇನ್ನೂ ನೀವು ನಿಮ್ಮ ಸಪೋರ್ಟ್ ಚೆನ್ನಾಗಿದ್ದರೆ ಇನ್ನೂ ಮುಂದೆ ಮುಂದೆ ಚೆನ್ನಾಗಿರೋ ವೀಡಿಯೋಸ್, ಅಡ್ವಾನ್ಸ್ videos ಬರ್ತವೆ. ರಿಪೀಟ್ ಮಾಡ್ತಾಯಿದ್ದೀನಿ, ನೀವು ಯಾರು ಎಷ್ಟು ಅಡ್ವಾನ್ಸ್ ಇದ್ರೂ ಮುಂದೆ ನೋಡಿ, ವೀಡಿಯೋಸಲ್ಲಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವೇನಾದರೂ ಕಲಿಯೋಕ್ಕೆ ಚಾನ್ಸ್ ಇದ್ದರೆ ಕಲೀರಿ. ಇಲ್ಲ ಸರ್ ನಾವು ನಿಮಗಿಂತ ಅಡ್ವಾನ್ಸ್ ಇದೀವಿ ಅಂದರೆ ನೀವು ಹೇಳ್ಕೊಡಂಗಿದ್ರೆ ಹೇಳ್ಕೊಡಿ, ನಾನು ಬರ್ತೀನಿ. Because ನಾನು ಎಲ್ಲರಿಗಿಂತ ಚಿಕ್ಕವನು. ಎಲ್ಲ ನೀವು ನೂರು ಜನ ಅಡ್ವಾನ್ಸ್ ಇದ್ದರೆ ನಾನು ಲಾಸ್ಟ್ ಬೆಂಚ್, ಲಾಸ್ಟ್ ಸ್ಟೂಡೆಂಟ್, ನೂರನೇವನು ನಾನು. ನೀವೆಲ್ಲರೂ ತೊಂಬತ್ತೊಂಬತ್ತು ಜನ ನೀವು ನನ್ನ ಮುಂದೆ ಇದ್ದರೆ ನಾನು ಲಾಸ್ಟ್. ಓಕೆ, ನನಗೆ ಗೊತ್ತಿರೋದು ಇದು ಹೇಳ್ತಾ ಬರ್ತೀನಿ. ಪ್ಲಸ್ ನೀವು ಒಪ್ಕೊಂಡ್ರೂ ಒಪ್ಕೊಂಡಿಲ್ಲ ಅಂದ್ರೂ ನೀವು ಏನು ಮಾಡಿದ್ರೂ ಫೈನಲಾಗಿ ನೀವು ಎಷ್ಟು ಜನ ಹತ್ರ ಹೋಗಿ ಎಷ್ಟು ಸಾವಿರ ಎಷ್ಟು ಲಕ್ಷ ಫೀಸ್ ಕಟ್ಕೊಂಡು ಬಂದ್ರೂ ಫೈನಲಾಗಿ ನೀವು ಬರೋದು ಇಲ್ಲಿಗೇನೆ. ಓಕೆ, ಫೈನಲಾಗಿ ನೀವು ರೀಚ್ ಆಗೋದು ಇಲ್ಲಿಗೇನೆ. ಅಲ್ಲಿಗೆ ನಿಮಗೆ ಟೈಮ್ ಅನ್ನೋದು ಒಂದು ಟೂ ತ್ರೀ ಇಯರ್ಸ್ ವೇಸ್ಟ್ ಆಗಿರ್ಬೋದು, ಮನಿ ಅನ್ನೋದು five to ten lakhs loss ಆಗಿರ್ಬೋದು ಅವ್ರವ್ರ ಕೆಪಾಸಿಟಿ ಮೇಲೆ. ಎಲ್ಲ ಹೋಗಿ ನೀವು ರಿಯಲೈಸ್ ಆಗಿ ಬರೋದು ಇಲ್ಲಿಗೇನೆ. ನಾನು ಕಲ್ತ್ಕೋಬೇಕು, ನಾನು ಮಾಡಬೇಕು ಅನ್ನೋದು. ಅದಕ್ಕೆ ಅಷ್ಟೆಲ್ಲ ಲಾಸ್ ಮಾಡ್ಕೊಂಡು ಅಷ್ಟೆಲ್ಲ ವೇಸ್ಟ್ ಮಾಡ್ಕೊಂಡು ಬರೋ ಬದಲು ಫಾಲೋ ಆಗಿ ಮುಂದೆ ಮುಂದೆ ಇನ್ನೂ ಅಡ್ವಾನ್ಸ್ ಬರುತ್ತೆ, ನಿಮ್ಗೆ ಇನ್ನೂ ಹೆಲ್ಪ್ ಆಗುತ್ತೆ ಆಪ್ಷನ್ ಬೈಯರ್ಗೆ. ಈಗ ಫಸ್ಟ್ ಬಿಗಿನರ್ ಎಲ್ಲಿ ಟ್ರೇಡಿಂಗ್ ನೀವು ಇನ್ಸ್ಟಾಲ್ ಮಾಡ್ಕೋಬೇಕು, ಲೆವೆಲ್ಸ್ ಹೆಂಗೆ ಹಾಕೋಬೇಕು ನೋಡ್ಕೊಳ್ಳಿ. ನೆಕ್ಸ್ಟ್ ಇನ್ನು ಅಡ್ವಾನ್ಸ್ ಮಾಡೋಣ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಈ ಥರ ಎಜುಕೇಷನಲ್ ವೀಡಿಯೋಸ್ಗೆ ಹೋಗಿ, educational purpose only. Okay, thank you, have a great day, happy Sunday. Next Sunday option buying time ಯಾವ ಟೈಮ್ ಮಾಡಬೇಕು ಆ ಕ್ಲಾಸಲ್ಲಿ ಮೀಟ್ ಆಗೋಣ. Okay, thank you.